ಸ್ನೇಹಿತರೆ ನಮಸ್ಕಾರ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ಹಾಕುವಂಥ ಪ್ರತಿಯೊಂದು ಯೂಸ್ಫುಲ್ ವೀಡಿಯೋ ನಿಮಗೆ ಮೊದಲು ತಲುಪುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ಮೊದಲೇ ಹೇಳಿದಂತೆ ಕೇಂದ್ರ ಸರ್ಕಾರದ ಒಂದು ಈ ಯೋಜನೆ ಮೂಲಕ ನೀವು ಐದು ಲಕ್ಷದವರೆಗೆ ಯಾವುದೇ ಥರದ ಒಂದು ಬಡ್ಡಿ ಇಲ್ಲದೆ ನೀವು ಸಾಲವನ್ನು ತಗೋಬೋದು ಸ್ನೇಹಿತರೆ. ವಿಶೇಷ ಏನಂದರೆ ಇದಕ್ಕೆ ಯಾವುದೇ ಥರದ ಬಡ್ಡಿ ಇರೋದಿಲ್ಲ ಸ್ನೇಹಿತರೆ. ಸೊ ಸ್ನೇಹಿತರೆ, ನೀವು ಐದು ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನು ಯಾವ ಥರ ತಗೊಳ್ಳೋದಂದರೆ, ಜನರು ಸಾಲಕ್ಕೆ ಹೆಚ್ಚಿನ ಒಂದು ಬಡ್ಡಿ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿಯಲ್ಲಿ ಬಡ್ಡಿ ಇಲ್ಲದೆ ಸಾಲ ನೀಡುವಂಥ ಒಂದು ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದೆ ಸ್ನೇಹಿತರೆ. ಆದರೆ ಸರ್ಕಾರದ ಈ ಯೋಜನೆ ಲಾಭವನ್ನು ಎಲ್ಲರೂ ಪಡೆಯಲು ಸಾಧ್ಯವಿಲ್ಲ. ಮಹಿಳೆಯರಿಗಾಗಿ ಮಾತ್ರ ಈ ಒಂದು ಯೋಜನೆ ಆರಂಭವಾಗಿ ಆರಂಭವಾಗಿದ್ದು, ಈ ಒಂದು ಯೋಜನೆ ಅಡಿಯಲ್ಲಿ ಐದು ಲಕ್ಷದವರೆಗೆ ಒಂದು ಸಾಲವನ್ನು ಬಡ್ಡಿ ಇಲ್ಲದೆ ಅನು ಅನುಮೋದನೆಗೆ ನೀಡಲಾಗುತ್ತೆ ಸ್ನೇಹಿತರೆ. ಅಂದರೆ ಒಬ್ಬ ಮಹಿಳೆಗೆ ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಹತೆ ಪಡೆದರೆ ಐದು ಲಕ್ಷದವರೆಗೆ ಸಾಲವನ್ನು ಒಂದು ರೂಪಾಯಿ ಬಡ್ಡಿ ಇಲ್ಲದೆ ತಗೋಬೋದು ಸ್ನೇಹಿತರೆ. ಸ್ನೇಹಿತರೆ, ಬಡ್ಡಿ ರಹಿತ ಸಾಲ ಅಂತ ನೋಡೋದಾದರೆ ಸರ್ಕಾರದ ಒಂದು ಈ ಯೋಜನೆ ಅಡಿಯಲ್ಲಿ ಹಲವು ಲಾಭಗಳಿವೆ. ಇದು ತುಂಬ ಜನಪ್ರಿಯವಾಗಿದೆ ಸ್ನೇಹಿತರೆ. ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಲು ಮತ್ತು ವ್ಯವಹಾರಗಳನ್ನು ಹೆಚ್ಚಿಸಲು ಈ ಒಂದು ಯೋಜನೆ ಜಾರಿಗೆ ತರಲಾಗಿದೆ. ನರೇಂದ್ರ ಮೋದಿ ಸರ್ಕಾರದ ಲಕ್ಷ್ಮೀ ದೀದಿ ಯೋಜನೆಯು ಕೌಶಲ್ಯ ಅಭಿವೃದ್ಧಿ ತರಬೇತಿ ಯೋಜನೆ ಇದಾಗಿದ್ದು ಸ್ನೇಹಿತರೆ, ಈ ಯೋಜನೆಯು ಕೌಶಲ್ಯ ತರಬೇತಿ ನೀಡಿ ಮಹಿಳೆಯರನ್ನು ಸ್ವಯಂ ಉದ್ಯೋಗಕ್ಕೆ ಅರ್ಹರಾಗಿ ಮಾಡುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೀದಿ ಯೋಜನೆಯಡಿಯಲ್ಲಿ ಈ ಒಂದು ಸ್ವಂತ ಸ್ವಸಹಾಯ ಗುಂಪುಗಳ ಮೂಲಕ ನಡೆಸಲ್ಪಡುವ ವೃತ್ತಿಪರ ತರಬೇತಿದಾರರಿಂದ ಮಹಿಳೆಯರಿಗೆ ವಿವಿಧ ಕ್ಷೇತ್ರಗಳಲ್ಲಿ ತರಬೇತಿ ನೀಡಲಾಗ್ತಾ ಇದೆ. ಅದರ ಜೊತೆಗೆ ಒಂದೂವರೆ ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನು ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆರಂಭವಾದಂಥ ಈ ಒಂದು ಕೇಂದ್ರ ಸರ್ಕಾರದ ಈ ಯೋಜನೆಯಡಿಯಲ್ಲಿ ಆರಂಭದಿಂದಲೂ ಒಂದು ಕೋಟಿ ಮಹಿಳೆಯರನ್ನು ಲಕ್ಷ್ಮೀ ದೀದಿ ಮಾಡುವಲ್ಲಿ ಯಶಸ್ವಿಯಾಗಿದೆ ಸ್ನೇಹಿತರೆ. ಇದರ ಗುರಿಯನ್ನು ಮೊದಲು ಎರಡು ಕೋಟಿ ಎಂದು ನಿಗದಿಪಡಿಸಲಾಗಿತ್ತು. ಆದರೆ ಅದರ ಜನಪ್ರಿಯತೆ ಜನಪ್ರಿಯತೆಯನ್ನು ಪರಿಗಣಿಸಿ ಮಧ್ಯಂತರ ಬಜೆಟ್ನಲ್ಲಿ ಮೂರು ಕೋಟಿವರೆಗೆ ಹೆಚ್ಚಿಸಲಾಗಿದೆ ಸ್ನೇಹಿತರೆ. ಮಹಿಳೆಯರನ್ನು ಸಬಲೀಕರಣ ಮತ್ತು ಸ್ವಯಂ ಪ್ರಯತ್ನದಲ್ಲಿ ಕೌಶಲ್ಯ ತರಬೇತಿಯೊಂದಿಗೆ ಮಹಿಳೆಯರಿಗೆ ಸರ್ಕಾರದಿಂದ ಒಂದು ದೊಡ್ಡ ಆರ್ಥಿಕ ನೆರವು ಸಹಾಯ ನೀಡುವ ಒಂದು ನಿಟ್ಟಿನಲ್ಲಿ ಲಕ್ಷ್ಮೀ ದೀದಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಸ್ವಂತ ಉದ್ಯೋಗ ಆರಂಭಿಸಲು ರೂಪಾಯಿ ಒಂದರಿಂದ ಐದು ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನು ನೀಡಲಾಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಲಕ್ಷ್ಮೀ ದೀದಿ ಯೋಜನೆಯ ಲಾಭಗಳನ್ನು ನೋಡುವುದಾದರೆ, ಲಕ್ಷ್ಮೀ ದೀದಿ ಯೋಜನೆಯಲ್ಲಿ ಉದ್ಯಮ ಆರಂಭಿಸಲು ತರಬೇತಿ ಮತ್ತು ಮಾರ್ಗದರ್ಶನ ನೀಡಲಾಗುತ್ತೆ. ಉದ್ಯಮ ಆರಂಭಿಸುವುದರಿಂದ ಹಿಡಿದು ಮಾರುಕಟ್ಟೆಯನ್ನು ತಲುಪುವವರೆಗೂ ಸಹಾಯ ನೀಡಲಾಗುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೀದಿ ಯೋಜನೆಯಡಿಯಲ್ಲಿ ಉದ್ಯಮ ಆರಂಭಿಸಲು ಬಡ್ಡಿ ರಹಿತ ಸಾಲ ನೀಡಲಾಗುತ್ತೆ. ಕಡಿಮೆ ಶುಲ್ಕದಲ್ಲಿ ವಿಮಾ ಸೌಲಭ್ಯವನ್ನು ಸಹ ಮಾಡಲಾಗುತ್ತೆ ಸ್ನೇಹಿತರೆ. ಸಂಪಾದಿಸುವುದರಿಂದ ಜೊತೆಗೆ ಉಳಿತಾಯ ಮಾಡಲು ಸಹ ಮಹಿಳೆಯರನ್ನು ಪ್ರೋತ್ಸಾಹಿಸಲಾಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಇನ್ನು ಬಡ್ಡಿ ರಹಿತ ಸಾಲ ಪಡೆಯುವುದು ಹೇಗೆ ಅಂತ ನೋಡೋದಾದರೆ, ಹದಿನೆಂಟರಿಂದ ಐವತ್ತು ವರ್ಷದೊಳಗಿನ ಯಾವುದೇ ಮಹಿಳೆ ಸರ್ಕಾರದ ಒಂದು ಲಕ್ಷ್ಮೀ ದೀದಿ ಯೋಜನೆ ಯೋಜನೆಯಡಿಯ ಒಂದು ಲಾಭವನ್ನು ಪಡಿಬಹುದು. ಇದಕ್ಕಾಗಿ ಮಹಿಳೆ ಆ ರಾಜ್ಯದವರಾಗಿರುವುದು ಮತ್ತು ಸ್ವಸಹಾಯ ಗುಂಪಿನಲ್ಲಿ ಸೇರಿರುವುದು ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ಉದ್ಯಮ ಆರಂಭಿಸಲು ಸಾಲ ಪಡೆಯಲು ಅಗತ್ಯ ದಾಖಲೆಗಳು ಮತ್ತು ವ್ಯಾಪಾರ ಯೋಜನೆಯನ್ನು ನಿಮ್ಮ ಒಂದು ಪಾರದರ್ಶಕ ಸ್ವಸಹಾಯ ಗುಂಪು ಕಚೇರಿಯಲ್ಲಿ ಸಲ್ಲಿಸಬೇಕಾಗತ್ತೆ. ಇದರ ನಂತರ ಅರ್ಜಿಯನ್ನು ಪರಿಶೀಲಿಸಿ ಅನುಮೋದಿಸಲಾಗುತ್ತೆ ಸ್ನೇಹಿತರೆ, ಮತ್ತು ಸಾಲಕ್ಕಾಗಿ ನಿಮ್ಮನ್ನು ಸಂಪರ್ಕಿಸಲಾಗುತ್ತೆ. ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಜೊತೆಗೆ ಮಾನ್ಯವಾದ ಒಂದು ಮೊಬೈಲ್ ನಂಬರ್ ಸಹ ಮತ್ತು ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಸಹ ನೀವು ಕೊಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.